ಗಡಿ ಭಾಗದಲ್ಲಿ ಕಳೆದ ಮೂರ್ನಾಲ್ಕು ತಿಂಗಳಿನಿಂದ ಸರಣಿ ಕಳುವು ಪ್ರಕರಣಗಳು ಬೆಳಕಿಗೆ ಬರುತ್ತಿವೆ. ರೈತರ ಜಮೀನಿನಲ್ಲಿದ್ದ ಬೋರ್ವೆಲ್ ಬಾವಿ, ಪಂಪ್ ಸೆಟ್, ಕೇಬಲ್ ವೈರ್ ಹಾಗೂ ರಾಶಿ ಮಾಡಿದ ದವಸ ಧಾನ್ಯಗಳ ಕಳುವು ಪ್ರಕರಣಗಳು ಹೆಚ್ಚಾಗಿವೆ. ಇದೇ ವಿಚಾರಕ್ಕೆ ಸುತ್ತಲಿನ ಗಡಿ ಗ್ರಾಮಗಳಲ್ಲಿ ನೂರಾರು ಪ್ರಕರಣಗಳಾದರೂ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು ಕೇವಲ ಬೆರಳೆಣಿಕೆಯಷ್ಟು ಮಾತ್ರ. ನಿನ್ನೆ ತಾಲೂಕಿನ ಮದಬಾವಿ ಗ್ರಾಮದಲ್ಲಿ ಸುಮಾರು ಐದು ಜನರ ಗುಂಪು ಕಳುವಾದ ಕೇಬಲ್ ಸಹಿತ ಸಿಕ್ಕಿದ್ದಾರೆ. ಅವರನ್ನು ಸ್ಥಳೀಯರು Athani police ಠಾಣೆಗೆ ಒಪ್ಪಿಸಿದ್ದಾರೆ. ಆದರೆ ಒಬ್ಬರನ್ನ ಮಾತ್ರ ಬಂಧಿಸಿ ಇನ್ನುಳಿದವರನ್ನ ಬಿಟ್ಟಿದ್ದಾರೆ ಎನ್ನುವ ಆರೋಪ ಹಿನ್ನೆಲೆ ಗ್ರಾಮದಲ್ಲಿ ಸಾವಿರಾರು ಜನ ಸೇರಿದರು.
ಹಾ, ಹೇಳ್ರಿ ಸರ್, ಏನಾಗಿತ್ತು?
ಈಗ ಈಗ ವರ್ಷ ಎರಡು ವರ್ಷ ಆತ್ರಿ ಕೇಬಲ್ ಕಳ್ಳತನ ಆಗ್ತಾವ್ರಿ. ಮೋಟ್ರದು ಮೋಟ್ರ್ ಡಬ್ಬಿ ಸ್ಟಾರ್ಟ್ರ ಆಟೋ ಯಾರದವು ಅವತ್ತು ತಕೊಂಡ್ ಹೋಗ್ತಾರೆ. ಸ್ವತಃ ನಂದ ಹೋದಾರ್ರಿ ಒಂದು ಸ್ಟಾರ್ಟ್ರ ಆಟೋ ಧಾದ್ ಮೋಟ್ರದ ಎಲ್ಲ ಬಾರ್ದನ್ ತಕೊಂಡ್ ಹೋಗಿ ಕೇಬಲ್ ಕಟ್ ಮಾಡಿ ಅದು ಮೇವಿ ಕಟ್ ಮಾಡ್ತಾರೆ, ಭಯ ಬೀಳ್ತಾರೆ. ಭಯ ಅರವತ್ತು ಎಪ್ಪತ್ತು ಫೂಟ್ ಬಾಯಿ ಗುಮ್ಮದವ್ರಿ, ಅವ್ನ ತೆಗಿಲಕ್ಕೂ ಬರ್ದಿಲ್ಲ. ಹಿಂಗಾಗಿ ಬೆಳಿ ಲಕ್ಷಾಂತರ ಬೆಳಿ ನುಕ್ಸಾನ್ ಆಗ್ಯಾವ್ರಿ ನಮ್ಮ. ಅದು ಬಿಟ್ಟು ಯಾರು ನಾಲ್ಕೈದು ಸಲ ಆತ್ರಿ ಕಡ್ಕೋತಾರು ಒಯ್ತಾರು. ಮೊನ್ನೆ ನಮ್ಮ ಬಾಯಿ ಮೇಲೆ ಏನ್ ಮಾಡ್ಯಾರ್ರಿ, ಬಂದ ಮೋಟ್ರ್ ಜಗ್ಗಿ ಮೋಟ್ರ್ ಆದಂತ ಎಲ್
ಎಷ್ಟು ಎಷ್ಟು ಲಾಸ್ ಆಗಿರ್ಬೋದು ನಿಮ್ಗೆ?
ಈಗ ಯಾರು ಸರ್ ಯಾರು ಹತ್ತು ಹದಿನೈದು ಲಕ್ಷ ನುಕ್ಸಾನ್ ಆಗಿರ್ಬೇಕು.
ಒಂದ್ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಆಗಿರ್ಬೇಕ್ರಿ ಒಂದ್ ತಿಂಗಳ ಸರ್.
ಹಾಂ, ಹತ್ತು ಹದಿನೈದು
ಹದಿನೈದು ಲಕ್ಷ.
ಹಾ, ಒಂದ್ ಹತ್ತು ಹದಿನೈದು ಲಕ್ಷ ಇರ್ಬೇಕು.
ಲಕ್ಷ ಆಗಿರ್ಬೇಕು ಎಲ್ಲ ಹಳ್ಳಿ ಮೇಲೆ. ಎಲ್ಲಿ ಹೋಗ್ತಿ ನಿನ್ನೆ
ನಿನ್ನೆ ನಿನ್ನೆ ಏನಾಗಿತ್ತು ರೀ?
ನಿನ್ನೆ ಅವ್ರು ಸುಡಾತಿರ್ರಿ ಸರ್.
ಸರ್ ನಿನ್ನೆ ಸರ್ ಅದು ಏನಾಗಿತ್ತು ಅದ ಎಲ್ಲ ನಾವು ರೈತರಿಗೆ ಹೇಳಿದ್ವು, ಅವ್ರು ಎಲ್ಲಿ ಸುಡ್ತಾರೋ ಯಾರು ತರ್ತಾರೋ ಎಲ್ಲಿ ಸಿಕ್ಕಲ್ಲಿ ಹಿಡಿದು ಕಟ್ ಹಾಕತ್ತೇಳಿ. ನಿನ್ನೆ ಹೆಚ್ಚಾನ ಅಲ್ಲಿ ತಂದ ಅಲ್ಲಿ ಇತ್ತಲ್ಲಿ ಸುಡ್ಲಾತಾರೆ ನಮ್ಮ ಕನ್ನಡ ಶಾಲೆ ಮುಂದೆ ಹಳದಾಗ. ಈಗ ಪಂಚಾಯತಿ ಮೆಂಬರ್ ಅಲ್ಲಿ ಹೋಗೋದ ನೋಡಿ ಅವ ಹೋಗ್ಯಾಂಡ ಹೋಗಿ ನಮಗೆಲ್ಲ ಫೋನ್ ಹಚ್ಚಾರ, ಹಿಂಗಿನ ಹಿಂಗ್ರಿ ಮತ್ತೆ ಕೇಬಲ್ ಸುಡ್ಲಾತಾರು ನೀವೆಲ್ಲ ಬರ್ರಿ. ಆಯ್ತು ನಾವು ಹೋದ್ರಿ ಇಲ್ಲಿ ಹೋದ್ವು ಒನ್ ಒನ್ ನಂಬರ್ ಗಾಡಿಗೆ ಫೋನ್ ಹಚ್ಚಿದೆವು ಪೊಲೀಸ್ ಸ್ಟೇಷನ್ಗೆ. ಫೋನ್ ಹಚ್ಚೋಣ ಗಾಡಿ ಅವ್ರು ಬಂದರೆ ಬಂದು ಅವರು ಇದ್ದರು ಗಾಡಿಯಾಗ ಕುಣ್ಸ್ಕೊಂಡ್ರು ಹೋದ್ರು ಮುಂದ್ಕೂತ್ ಹೋದ್ರು ಬಿಟ್ಟು ಬಿಟ್ರು.
ಸ್ಟೇಷನ್ಗೆ ಹೋದಿಲ್ಲ?
ಹೋದಿಲ್ರಿ, ಹದ್ಯಾಗ ಬಿಟ್ರು. ಹದ್ಯಾಗ ಬಿಟ್ರೆ ನಾನು ಮತ್ತೆ ಏನು ಮಾಡಿದ್ವಿ ನಾವು, ಎಮ್ ಎ ಶಾಸಕರಿಗೆ ಫೋನ್ ಹಚ್ಚಿ ಅಣ್ಣ ಹಿಂಗಾಗಿತ್ತಿ ರಜಾನ ಫೋನ್ ಹಚ್ಚಿದ್ವಿ ನಾವು. ಆಯ್ತು ರೀ ಅವ್ರು ಹೇಳ್ತು ಇನ್ಕಲ್ ಬಿಟ್ರೆ ಮತ್ತೆ ಹರಿಯದ ಡಂಗ್ರ ಬಡ್ಸ್ರಿ, ಊರಾಗ ಮಂದಿನ ಕೂಡ್ಸ್ರಿ, ಕೂಡ್ಸಿ ಅದನ್ನ ನಾ ಈಗ ನಾನು ಫೋನ್ ಹಚ್ಚಿ ಹೇಳ್ತೀನಿ ಮಾತಾಡ್ತೀನಿ ಅಂತ ಹೇಳ್ರಿ ಅವ್ರು ರಜೋರು.
ಅದು ಅವ್ರ ಹತ್ರ.
Ajit Kot, K M M Kannada news, Chikkodi.